ಗಣಪತಿಯನ್ನು ವಿಸರ್ಜನೆ ಮಾಡಿದ್ದಾರೆ ಅಲ್ವೇನ್ರಿ? ನಮ್ಮೂರಿನ ಜನರು ಈಗ ಗಣಪತಿಯನ್ನು ನಿರ್ಮಾಣ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಹೌದು, ನಾನು ಹೇಳ್ತಿರೋದು ನಮ್ಮೂರಿನ ಗೂಳೂರು ಗಣೇಶನ ಬಗ್ಗೆ. ಎಲ್ಲ ಗಣಪತಿ ಹಬ್ಬದಂದು ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿ ವಿಸರ್ಜನೆ ಮಾಡ್ತಾ ಇದ್ರೆ, ಈ ಒಂದು ಊರಿನಲ್ಲಿ ಗಣಪತಿಯನ್ನ ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹದಿನೆಂಟು ಕೋಮಿನ ಜನರು ಒಂದೆಡೆ ಸೇರಿ ಕೆರೆಯಿಂದ ಮಣ್ಣನ್ನು ತೆಗೆದುಕೊಂಡು ಹೋಗಿ ಗಣಪತಿ ಮೂರ್ತಿಯನ್ನು ನಿರ್ಮಾಣ ಮಾಡಿ ಚಿನ್ನ ವಜ್ರಗಳಿಂದ ಗ- ಅಲಂಕರಿಸಿ ಮೂರು ತಿಂಗಳ ಕಾಲ ಶ್ರದ್ಧಾಭಕ್ತಿಯಿಂದ ಆಚರಿಸಿ ವಿಸರ್ಜನೆಯನ್ನು ಮಾಡುವಂಥದ್ದು. ಇದು ಬಾಲಗಂಗಾಧರ ತಿಲಕರು ನಿಮಗೆ ಗೊತ್ತಿರುವಂತೆ ಎಲ್ಲರನ್ನ ಒಗ್ಗೂಡಿಸ್ಲಿಕ್ಕೆ, ಸ್ವತಂತ್ರದ ಕಿಚ್ಚನ್ನು ಹಚ್ಚಿಸ್ಲಿಕ್ಕೆ ಗಣೇಶೋತ್ಸವಗಳನ್ನು ಆರಂಭ ಮಾಡ್ತಾರೆ. ಅದರ ಒಂದು ತಾತ್ಪರ್ಯದಂತೆ, ಅದಕ್ಕೆ ಒಂದು ಉದಾಹರಣೆಯಂತೆ ಈ- ಈ ಒಂದು ಗೋಳೂರು ಗಣೇಶನ ಹಬ್ಬ ನಡೀತಾ ಇರುವಂಥದ್ದು. ಹದಿನೆಂಟು ಕೋಮಿನ ಜನರು ಒಂದೆಡೆ ಸೇರಿ ಎಲ್ಲರೂ ಕೂಡ ನಾವೆಲ್ಲರೂ ಒಂದು ಅನ್ನುವಂಥ ಸಂದೇಶವನ್ನು ಸಾರುವಂಥದ್ದು ಇಡೀ ಕರ್ನಾಟಕದಲ್ಲಿ ಎಲ್ಲಾದರೂ ಒಂದು ಕಡೆ ನಡೀತಿದೆ ಅಂದರೆ ಅದು ನಮ್ಮ ಗೂಳೂರು ಗಣಪತಿಗೆ ಮಾತ್ರ. ಹಾಗಾದರೆ ಗಣಪತಿ ನಿರ್ಮಾಣ ಮಾಡೋಕ್ಕೆ ಶುರು ಮಾಡಿದ್ದಾರೆ, ಪೂಜೆ ಯಾವತ್ತಿಂದ ಕೇಳ್ತೀರಾ? ಮುಂದಿನ ತಿಂಗಳು ದೀಪಾವಳಿ ಹಬ್ಬದ ದಿವಸದಿಂದ ಪೂಜೆ ಶುರುವಾಗುತ್ತೆ. ಕರ್ನಾಟಕದಾದ್ಯಂತ ಎಲ್ಲೆಲ್ಲ ಗಣಪನ ಭಕ್ತರಿದ್ದೀರಾ ಅವರೆಲ್ಲರೂ ಬಂದು ದರ್ಶನ ಮಾಡ್ಕೊಂಡೋಗಿ. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ, ಗಣಪತಿ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.